ಮಾನ್ಯ ಸಭಾಪತಿಗಳೇ, ನನ್ನ ಮನೆಯ ಹಿಂದ್ಗಡೆನೆ ಒಂದು ಮಸೀದಿ ಇದೆ. ನನ್ನ ಮನೆ ಹಿಂದ್ಗಡೆನೆ. ನಾನು ಬೆಳಿಗ್ಗೆ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೋದ್ರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಶಿವಮೊಗ್ಗಕ್ಕೆ ಹೋಗ್ತೀನಿ. ನಾಲ್ಕು ಮುಕ್ಕಾಲಿಗೆ ನಾ ಮಲ್ಗಕ್ಕೆ ಹೋದ್ರೆ ಶುರು ಆಗುತ್ತೆ ಆಜಾನ್. ಯಾವ ಮಟ್ಟಕ್ಕೆ ಸೌಂಡ್ ಇರುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆಗೆ ಎಂಬತ್ತಾರು ವರ್ಷ, ಈಗ ಎಂಬತ್ತಾರು ವರ್ಷ. ಆ ಸೌಂಡಿಗೆ ಎದ್ದು ಕೂರುವಂಥ ಸ್ಥಿತಿ ನಮ್ಮ ಮನೆಯಲ್ಲಿದೆ. ಸುತ್ತಮುತ್ತ ಇಲ್ವಾ? ಸುತ್ತಮುತ್ತ ಇರೋವಂಥ ಮನೆಗಳವರು ಬಂದಿದ್ರು ನಮ್ಮ ಮನೆ ಕಟ್ಟಿದಾಗ. ನಾನು ನಿಮಗೆ ನಾ ಹೇಳೋದು, ಇದಕ್ಕೆ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ.
ಏನಾಗ್ಬೇಕು ಹೇಳಿ.
ಮಾನ್ಯ ಸಚಿವರೇ, ಯಾರು ಕಂಪ್ಲೇಂಟ್ ಹೋಗಿ ಕೊಡ್ತಾರೆ? ಯಾರಿಗೆ ಧೈರ್ಯ ಇದೆ ಹೇಳಿ? ಇವತ್ತು ಆ ಸ್ಥಿತಿ ಇದೆ.
ಸರಿ, ಉತ್ತರ ಹೇಳಿ ಅವ್ರು,
ಇವತ್ತು ಸೌಂಡ್ ಜಾಸ್ತಿ ಆಗ್ತಾ ಇದೆ. ಆ ಸೌಂಡ್ ಜಾಸ್ತಿಗೆ ನೀವು ತಗೊಂಡಿರುವಂತ ಕ್ರಮ ಏನು? ಮಾನ್ಯ ಮಾನ್ಯ ಸಭಾಪತಿಗಳೇ, ಇನ್ನೊಂದು ವಿಷಯ ಹೇಳಿ ಮುಗೀತು.
ಉತ್ತರ ಹೇಳಿ ಅವ್ರು, ಉತ್ತರ ಹೇಳಿ.
ನೀವು ನಮಗೆ ಆ ಡಿ ಜೆ ಹಾಕ್ಬಾರ್ದು ಅಂತ ಗಣಪತಿ ಹಬ್ಬದ ಸಮಯದಲ್ಲಿ ಹೇಳ್ತೀರಾ, ಒಂದೇ ಒಂದು ಆರ್ಡರ್ ಮಾಡ್ತೀರಾ, ಒಂದೇ ಒಂದು ಆರ್ಡರ್ ಮಾಡ್ತೀರಾ, ನಮ್ದು ಡಿ ಜೆ ಎಲ್ಲ ಕ್ಯಾನ್ಸಲ್, ಯಾರು ಡಿ ಜೆ ಹಾಕ್ತಾರೆ ಅದನ್ನೆಲ್ಲ ಜಪ್ತಿ ಮಾಡ್ತೀರಾ.
ಇದಕ್ಕೆ ಇದಕ್ಕೆ ಬರ್ರಿ
ಇಲ್ಲಿ ಜಪ್ತಿ ಮಾಡಕ್ಕೂ ನಿಮಗ್ ಧೈರ್ಯ ಇಲ್ಲ.
ಸಚಿವರ.
ಅವ್ರಿಗೆ ಹೋಗಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ.
ಖರ್ಗೆ
ಮಾನ್ಯ ಸಭಾಪತಿಗಳೇ, ಹೋಗಿ ಆ ಆ ಮಸೀದಿಗಳಲ್ಲಿ ಹೋಗಿ ದಯಮಾಡಿ ಸೌಂಡನ್ನ ಜಾಸ್ತಿ ಮಾಡಬೇಡಿ ಅಂತ ಇವ್ರೋಗಿ ರಿಕ್ವೆಸ್ಟ್ ಮಾಡ್ತಾರೆ ಪೊಲೀಸರು.
ಹೇಳಿ, ಉತ್ತರ ಹೇಳಿ, ಇದಕ್ಕಷ್ಟ ಕೇಳಿ ನೀವು. ಆಯ್ತು, ಸರಿ, ಆಯ್ತು, ನಿಮ್ಗೆ ಉತ್ತರ ಹೇಳಿ ಅವರು, ಉತ್ತರ ಹೇಳಿ ಸಚಿವರ.
ಈ ಸ್ಥಿತಿ.
ಸನ್ಮಾನ್ಯ ಸಭಾಪತಿಗಳೇ, ಶಬ್ದ ಮಾಲಿನ್ಯ ಇವತ್ತು ರಾಜ್ಯದಾದ್ಯಂತ ಎಲ್ಲ ಕಡೆ ಇರುವಂಥದ್ದು ಎಲ್ಲರ ಗಮನದಲ್ಲಿದೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಇವತ್ತು ನಾಯ್ಸ್ ಲೆವೆಲ್ ಏನಿದೆ ಅದು ಸೂಕ್ಷ್ಮ ವಲಯಗಳಲ್ಲಿ ಹಗಲು ಹೊತ್ತು ಐವತ್ತು ಡೆಸಿಬಲ್ ಮತ್ತು ರಾತ್ರಿ ಹೊತ್ತು ನಲವತ್ತು ಡೆಸಿಬಲ್ಗಿಂತ ಹೆಚ್ಚಿನ ಶಬ್ದ ಇರಬಾರ್ದು ಅಂತಿದೆ. ವಸತಿ ಪ್ರದೇಶಗಳಲ್ಲಿ ಹಗಲು ಹೊತ್ತು ಐವತ್ತೈದು ಡೆಸಿಬಲ್ ಮತ್ತು ರಾತ್ರಿ ಹೊತ್ತು ನಲವತ್ತೈದು ಡೆಸಿಬಲ್ಗಿಂತ ಹೆಚ್ಚಿನ ಶಬ್ದ ಇರಬಾರ್ದು ಅಂತಿದೆ. ವಾಣಿಜ್ಯ ಪ್ರದೇಶಗಳಲ್ಲಿ ಅರವತ್ತೈದು ಡೆಸಿಬಲ್ ಮತ್ತು ರಾತ್ರಿ ಐವತ್ತೈದು ಡೆಸಿಬಲ್ ಇರಬೇಕು. ಕೈಗಾರಿಕಾ ಪ್ರದೇಶಗಳಲ್ಲಿ ಹಗಲು ಹೊತ್ತು ಎಪ್ಪತ್ತೈದು ಡೆಸಿಬಲ್ ಮತ್ತು ರಾತ್ರಿ ಎಪ್ಪತ್ತು ಡೆಸಿಬಲ್ಗಿಂತ ಹೆಚ್ಚಿನ ಪ್ರಮಾಣದ ಶಬ್ದ ಇರಬಾರ್ದು.
ನಿಮ್ಮ ಕಾನೂನು ಆಯ್ತು, ಅವ್ರು ಹೇಳೋದು ಕೇಳಿ, ಅವ್ರು ಹೇಳೋದು ಕೇಳಿ, ಕಾನೂನು
ಕಾನೂನು ಏನಿದೆ, ಈಗ ಸರ್ಕಾರ ಈಗಾಗಲೇ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ತಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ನಾವು ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಡಿಯಲ್ಲಿ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಆಯಾ ಪ್ರದೇಶದ ಡಿವೈಎಸ್ ಪಿ ಅಥವಾ ಎ ಸಿ ಪಿ ಅಧ್ಯಕ್ಷತೆಯಲ್ಲಿ ಇವತ್ತು ಇದನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಅವರಿಗೆ ಜವಾಬ್ದಾರಿ ವಹಿಸಲಾಗಿದೆ. ಆ ಸಮಿತಿಯಲ್ಲಿ ತಹಶೀಲ್ದಾರ್ ಇರ್ತಾರೆ, ಒಬ್ಬ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಬ್ಬ ಪ್ರತಿನಿಧಿ ಇರ್ತಾರೆ. ಇಲ್ಲಿ ದೂರು ಬಂದಂಥ ಸಂದರ್ಭದಲ್ಲಿ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಇವತ್ತು ಅವರಿಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ. ಇವತ್ತು ಪರಿಸರ ಮಾಲಿನ್ಯ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಯಾವಾಗ ದೂರು ಬರ್ತದೆ, ದೂರು ಬಂದಂಥ ಒಂದು ಸಂದರ್ಭದಲ್ಲಿ ಪೊಲೀಸ್ ಕಡೆಯಿಂದ ಪರಿಸರ ಅಧಿಕಾರಿಗೆ ಇದನ್ನು ತಮಾಸ ತಪಾಸಣೆ ಮಾಡಿ ನ್ಯಾಯ ಅಂದ್ರೆ ನಿಯಮಾನುಸಾರ ಎಷ್ಟು ಡೆಸಿಬಲ್ ಶಬ್ದ ಇದೆ ಅನ್ನುವಂಥದ್ರ ಬಗ್ಗೆ ತಪಾಸಣೆ ಮಾಡಿ ಪೊಲೀಸರಿಗೆ ವರದಿ ಕೊಟ್ಟ ಮೇಲೆ, ವರದಿ ಆಧಾರದ ಮೇಲೆ ಅವರು ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿ ಇ ಪಿ ಆಕ್ಟ್ ಪ್ರಕಾರ ಅವರಿಗೆ ನಿಮ್ಮದು ಎಫ್ I ಆರ್ ಲಾಡ್ಜ್ ಮಾಡಿ ಕೊಗ್ನೈಸಬಲ್ ಅಫೆನ್ಸ್ ಇದೆ, ಐದರಿಂದ ಏಳು ವರ್ಷಗಳವರೆಗೆ ಶಿಕ್ಷೆ ಇದೆ, ಅದನ್ನು ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದು ಕಾಯ್ದೆ ಇದೆ, ನಿಯಮ ಇದೆ.
ಕ್ರಮ.
ಆ ನಿಯಮ ಪಾಲನೆ ಮಾಡಲಿಕ್ಕೆ ಈಗಾಗಲೇ ಸುತ್ತೋಲೆನೂ ಇದೆ, ಈಗಾಗಲೇ ಸೂಚನೆಯನ್ನು ಕೊಡಲಾಗಿದೆ. ಹೌದು, ಇದು ಸತ್ಯ ಇದೆ. ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ರಾತ್ರಿ ಹತ್ತು ಗಂಟೆವರೆಗೆ ಮಾಡಬೇಕು ಅಂದಾಗ ಮದುವೆ ನಡೀತದೆ, ಇವತ್ತು ತಮಟೆ ನಡೀತದೆ, ಭಜನೆಗಳು ನಡೀತವೆ, ಕೀರ್ತನೆಗಳು ನಡೀತವೆ.
ಆಯ್ತು, ಅವರು ಅವ್ರು ಹೇಳಿದ ಪ್ರಶ್ನೆಗೆ ಉತ್ತರ ಹೇಳಿ.
ಇವತ್ತು ಬರೀ ಅಜಾನ್ ಅಷ್ಟೇ ಅಲ್ಲ, ದೇವಾಲಯಗಳು ನಡೀತವೆ, ಬೇರೆ ಬೇರೆ ಕಡೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅನೇಕ ಕಡೆ ಉಲ್ಲಂಘನೆ ಆಗಿದ್ದಂಥದ್ದು ಎಲ್ಲರ ಗಮನದಲ್ಲಿದೆ. ಇದಕ್ಕೆ ಜಾಗೃತಿ ಮೂಡಿಸುವಂಥದ್ದು, ಅರಿವು ಮೂಡಿಸುವಂಥದ್ದು ಜನರಲ್ಲಿ ಬಹಳ ಅವಶ್ಯಕತೆ ಇದೆ. ಈಗ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆ, ಯಾರು ಇವತ್ತು ಪಟಾಕಿಯನ್ನು ನಾವು ಹೇಳ್ತೀವಿ ಅದು ಹಚ್ಚಬಾರ್ದು ಅನ್ನುವಂಥದ್ದು.
ಅವರ ಮೂಲ ಪ್ರಶ್ನೆ ಬಿಟ್ಟರೆ ನೀವು ಅವ್ರ ಮೂಲ ಪ್ರಶ್ನೆ ಏನು ಕೇಳಿ ಉತ್ತರ ಹೇಳಿ.
ಆ ಮೂಲ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಪೂರಕವಾಗಿಯೇ ಉತ್ತರ ಕೊಡ್ತಾ ಇದ್ದೇನೆ ಮಾನ್ಯ ಸಭಾಪತಿಗಳೇ.
ಆಯ್ತು, ಕೇಳಿ.
ಅದಕ್ಕೆ ಇದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರುವಂಥದ್ದಕ್ಕೆ
ಮಾನ್ಯ ಸಚಿವರೇ, ಮಾನ್ಯ ಸಚಿವರೇ,
ಅಡ್ಡಿ ಇಲ್ಲ, ದಿನ ದಿನ ಬೆಳಗ್ಗೆ ಸಾಯಂಕಾಲ
ಪ್ರಯತ್ನ ಮಾಡಲಾಗುವುದು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಕೊಡಿ ಕೊಡಿ ಭಾರತಿ,
ಅಲ್ಲ
ಅ- ಅಪರೂಪಕ್ಕೆ ಆದ್ರೆ
ಭಾರತಿ ಕೊಡಿ,
ಅಲ್ಲ ಮಾನ್ಯ ಸಚಿವರು, ಮಾನ್ಯ ಸಚಿವರು,
ಅಡ್ಡಿ ಇಲ್ಲ, ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲ ಹೇಗೆ ಸರ್ ಇದು?
ಕೊಡಿ ಭಾರತಿ.
ಮಾನ್ಯ ಸಚಿವರು ಹೇಳ್ತಾ ಇರೋದು, ಮಾನ್ಯ ಸಚಿವರು ಹೇಳ್ತಾ ಇರೋದು ಇಲ್ಲಿ ಐವತ್ತೆರಡು ಪ್ರಕರಣಗಳು ಅಂತ ಮೂರು ವರ್ಷದಲ್ಲಿ, ಮೂರು ವರ್ಷದಲ್ಲಿ ಐವತ್ತೆರಡು ಕೇಸ.
ಪ್ರತಿದಿನ
ನಮ್ಮೂರಲ್ಲಿ ಮೂವತ್ತೈದು ಮಸೀದಿ ಇದೆ, ಯಾವ ಮಸೀದಿಲೂ ಈ ಡೆಸಿಬಲ್ಲು ಇದ್ರ ಹತ್ತು ಪಟ್ಟು ಡೆಸಿಬಲ್ ಅಲ್ಲಿ ಹೇಳೋವಂಥದ್ದು. ಯಾರಿಗೂ ಧೈರ್ಯ ಇಲ್ಲ. ಯಾಕೆ ಅಂದ್ರೆ ಇವ್ರ ರಕ್ಷಣೆ ಇದೆ ಅವರಿಗೆ, ಈ ಸರ್ಕಾರದ ರಕ್ಷಣೆ ಇದೆ. ಈಗ ಜಾಸ್ತಿ ಆಗ್ಬಿಟ್ಟಿದೆ ಎರಡೂವರೆ ವರ್ಷದಿಂದ, ಈ ಸೌಂಡೇ ಜಾಸ್ತಿ ಆಗ್ಬಿಟ್ಟಿದೆ. ಈಗ ನಮ್ಮ ನಮ್ದು ಇವರು ಇವರು ಉತ್ತರದಲ್ಲಿ ಹೇಳ್ತಾರೆ, ಇವರು ಉತ್ತರದಲ್ಲಿ ಹೇಳ್ತಾರೆ
ಎಲ್ಲ ಕಡೆ ಅಂತ ಶಬ್ದಗಳು ಬರ್ತವೆ, ಏನ್ ಮಾಡ್ತೀರಿ ಅದಕ್ಕೆ? ಅವರು ಇವರ ಮೇಲೆ, ಇವರ ಮೇಲೆ ಅವರು ಎತ್ತಿ
ಒಂದು ಕಮ್ಯುನಿಟಿ ಉದ್ದೇಶಿಸಿ
ಬೇರೆ ಬೇರೆ
ಕಟ್ಟೋದು.
ಮಾತಾಡೋದು ಸರಿಯಲ್ಲ, ಒಂದು
ಸಂದರ್ಭದಲ್ಲಿ ಅಂತ.
ಸಭಾಪತಿಗಳ
ಅದ್ ಯಾವ್ದಾವ್ದೋ
ಕಮ್ಯುನಿಟಿಯನ್ನ ಟಾರ್ಗೆಟ್ ಮಾಡೋದು ಸರಿಯಲ್ಲ,
ಎತ್ತಿ ಕಟ್ಟುವಂತ ಕ್ರಮ
ಟೈಮಿಗೆ ಅಷ್ಟೇ ಅದು, ಅದ್
ಒಂದು ಟಾರ್ಗೆಟ್ ಒಂದು ಕಮ್ಯುನಿಟಿಯನ್ನ
ಎಲ್ಲ ಕಡೆಗಳಲ್ಲಿ ಆ ರೀತಿ ಇರ್ತದೆ,
ಯಾವ್ದಾವ್ದೋ ಟೈಮಿಗೆ ಅಷ್ಟೇ ಅದು,
ಟಾರ್ಗೆಟ್ ಮಾಡೋದು ಸರಿಯಲ್ಲ.
ನಮ್ಮ ಊರಲ್ಲಿಯೂ ಇದೆ.
ಯಾವ್ದೋ
ನಾವು ಎತ್ತಿ
ಮಾತಾಡ್ಲಿಕ್ಕೆ ಅವಕಾಶ
ವರ್ಷದಲ್ಲಿ ಒಂದ್ ದಿವಸ ಎರಡು ದಿವಸ.
ಮಾಡೋದಿಲ್ವಾ?
ಇವರು ವರ್ಷದಲ್ಲಿ ದಿನ ದಿನಕ್ಕೆ ಐದು ಬಾರಿ,
ಹೌದು.
ಆಯ್ತಾಯ್ತು,
ದಿನಕ್ಕೆ ಐದು ಬಾರಿ ಒಂದ್ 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 ಕಡೆ ಹೋಗಿ ಟೆಸ್ಟ್ ಮಾಡ್ಲಿ ಇವರು, ಒಂದ್ ಕಡೆ ಟೆಸ್ಟ್ ಮಾಡ್ಲಿ.
ಇವರೇ ಒಂದು ನಿಮಿಷ ಉತ್ತರ ಹೇಳಿ ಅವ್ರಿಗೆ.
ಐವತ್ತೆರಡು ಪ್ರಕರಣ ಮೂರು ವರ್ಷದಲ್ಲಿ.
ಆಯ್ತು, ಉತ್ತರ ಹೇಳ್ತಾರೆ ಅವ್ರು,
ಇದು ಅತ್ಯಂತ
ಕೇಳಿ ಉತ್ತರ ಹೇಳ್ತಾರೆ ಅರುಣ್.
ಸೂಕ್ಷ್ಮವಾದಂತ ಒಂದು ವಿಚಾರ.
ಯಾಕೆ ಸೂಕ್ಷ್ಮ? ಯಾಕೆ ಸೂಕ್ಷ್ಮ?
ಕೇಳಿ ಕೂತ್ಕೊಳ್ಳಿ, ಹೇಳ್ತೇನೆ.
ಯಾಕೆ ಸೂಕ್ಷ್ಮ?
ಯಾರೇ ಇರ್ಬೋದು ಕೇಳಿ.
ಸುಪ್ರೀಂ ಕೋರ್ಟ್ ನ ಉಲ್ಲಂಘನೆ ಮಾಡದಂತವ್ರ ಮೇಲೆ ಯಾಕೆ
ಮತ್ತೆ ನಿಲ್ಲತ್ತೆ, ಪುನಃ
ಇವತ್ತು ಇದನ್ನು ರಾಜಕೀಯಕ್ಕಾಗಿ ಬಳಸುವಂಥದ್ದು ಇದು ಅಕ್ಷಮ್ಯ.
ಸೂಕ್ಷ್ಮ? ರಾಜಕೀಯಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಕಂಟೆಂಪ್ಟ್ ಆಗುತ್ತೆ, ಕಂಟೆಂಪ್ಟ್ ಆಗುತ್ತೆ ನೀವು ಮಾಡೋಂಥದ್ದನ್ನ.
ಕನ್ನಡ ಬೇಡ. ಯಾವ ಯಾವ
ಈ ರಾಜ್ಯದ
ಯಾವ ಸೂಕ್ಷ್ಮ?
ರಾಜಕೀಯ ಇದು?
ಆಯ್ತು,
ಕುತ್ಕೊಳ್ಳಿ ರೀ,
ಯಾವ
ಯಾವ
ಬೇರೆ ಸರ್ಕಾರ
ಎಂತ
ರಾಜಕೀಯ?
ಸೂಕ್ಷ್ಮ ಇದು?
ಇತ್ತು,
ಗಲಾಟೆ ಕುತ್ಕೊಳ್ಳಿ,
ಯಾವ ರಾಜಕೀಯ
ಎಷ್ಟು ಪ್ರಕರಣದಲ್ಲಿತ್ತು
ಕೂಡ್ರಿ, ಹಿಂಗೆ ಯಾಕೆ ಮಾಡ್ತೀರಿ?
ಯಾವ ಸೂಕ್ಷ್ಮ ಹೇಳಿ ಇದು?
ಕುತ್ಕೊಳ್ಳಿ, ಕೂಡ್ರಿ. ನೋಡಿ, ನಾ ಹೇಳ್ತೀನಿ ನಿಮ್ಗೆ, ನೋಡಿ, ನಾ ಹೇಳ್ತೀನಿ, ನೋಡಿ ನೋಡಿ ಹೊರಗೆ ಹಾಕ್ತೀನಿ ನಿಮ್ಗೆ.
ರವಿ ಅವರೇ, ರವಿ ಅವರೇ,
ಹುಡುಗಾಟಿಕೆ ಮಾಡ್ತೀರನ? ಕೇಳಿದ್ರೆ ನೋಡಿ ಅಂತೇಳಿ ಎದಕ್ಕೆ ಹೇಳ್ತೀರಿ ನೀವು?
ಅಲ್ಲ ಮಾನ್ಯ ಸಭಾಪತಿಗಳಿಗೆ ಯಾವ ಸೂಕ್ಷ್ಮ ಅಂತ ಗೊತ್ತಾಗಿಲ್ಲ.
ನಿಮ್ಮ ಪ್ರಶ್ನೆ ಏನದು?
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ,
ನೋಡಿ.
ನಿಮ್ಮ ಪ್ರಶ್ನೆ ಏನದು?
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ,
ಅವ್ರು ಕೇಳ್ತಾರೆ, ಹೆಂಗ್ ಮಾಡ್ತೀರಿ?
ನಾನು ಈಗಾಗಲೇ ಇದಕ್ಕೆ ಉತ್ತರ ಕೊಟ್ಟಿದ್ದೇನೆ.
ಇಂಪ್ಲಿಮೆಂಟ್ ಮಾಡಕ್ ಆಗಲ್ಲ ಇವರಿಗೆ,
ಮಾನ್ಯ, ನೀವು
ಆಯ್ತಾಯ್ತು,
ಇವರಿಗೆ ದಮ್ಮಿಲ್ಲ.
ಕೂತ್ಕೋತೀರಾ?
ನೀವು ಹೇಳಿ, ನೀವು ಹೇಳಿ ಉತ್ತರ ಹೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಆಜಾನ್ ಇದೆ, ಅದರ ಜೊತೆಯಲ್ಲಿ ನಾವು ನೀವು ನೋಡ್ತಾ ಇದ್ದೀವಿ ದೀಪಾವಳಿಯಲ್ಲಿ ಪಟಾಕಿ ಸಿಡಿಸುವುದಕ್ಕೂ ಸುಪ್ರೀಂ ಇದೆ, ಎಲ್ಲವೂ
ಅವ್ರ ಮನೆಗೆಲ್ಲ ತೊಂದರೆ ಆಗತ್ತೆ ಅಂತ ಅದ್ರ ಬಗ್ಗೆ ಏನು ಮಾಡ್ತಾರೆ? ದೀಪಾವಳಿ ಬಿಡ್ರಿ, ಇದರ ಅಷ್ಟೇ ಹೇಳ್ರಿ.
ನಾವು ಕೇಳಿಲ್ಲ ದೀಪಾವಳಿ,
ಹೇಳ್ಬೇಕಲ್ಲ,
ಕೂಡ್ರಿ
ಹೇಳ್ಬಾರ್ದಾ?
ನಾವು ದೀಪಾವಳಿ ಕೇಳಿಲ್ಲ.
ಏಕೆ ಸಭಾಪತಿಗಳೇ, ಸನ್ಮಾನ್ಯ ಸಭಾಪತಿಗಳೇ, ಈ ನೆಲದ
ಉತ್ತರ ಕೊಡ ಮುಂದೆ ಹಿನ್ನೆಲೆ ವರ್ಷಕ್ಕೆ ನೋಡಿ,
ಕೂಡ್ರಿ ಕೂಡ್ರಿ
ಕಾನೂನು ಎಲ್ಲರಿಗೂ ಒಂದೇ ಇದೆ.
ಹಿಂದೂ ಹಿಂದೂ
ಕೂಡ್ರಿ, ಹೇಳ್ತೀನಿ ಕೂಡ್ರಿ
ವರ್ಷಕ್ಕೊಂದ್ಸರಿ ಒಬ್ರಿಗೊಂದು ಮತ್ತೊಬ್ರಿಗೊಂದು ಕಾನೂನು
ಹಿಂದೂಗಳ ಮೇಲೆ
ಕೂಡ್ರಿ ಕೂಡ್ರಿ, ಒಂದು ನಿಮಿಷ
ಇದೆಯಾ?
ಮಾನ್ಯ ಸಭಾಪತಿಗಳೇ,
ಕೂಡ್ರಿ ಕೂಡ್ರಿ, ಒಂದು ನಿಮಿಷ ಕೂಡ್ರಿ,
ಒಂದು ಧರ್ಮಕ್ಕೆ ಮತ್ತೊಂದು ಧರ್ಮಕ್ಕೆ ಮತ್ತೊಂದು
ದಿನ ದಿನ ಬರ್ತಾರೆ ಮಾನ್ಯ
ಕೂಡ್ರಿ, ಒಂದು ನಿಮಿಷ
ಮತ್ತೊಂದು ಬೇರೆ ಬೇರೆ ರೀತಿ ಕಾನೂನು ಇದೆಯಾ?
ಸಭಾಪತಿಗಳೇ, ದಿನ
ದಿನಕ್ಕೆ ಐದು ಬಾರಿ,
ಒಂದು ನಿಮಿಷ ಕೂಡ್ರಿ ಕೂಡ್ರಿ.
ಮಾನ್ಯ ಸಭಾಪತಿಗಳೇ,
ನೋಡಿ,
ನೀವೆಲ್ಲರೂ ಎದ್ರೆ ಹೆಂಗೆ ಯಾಕೆ
ದಿನಕ್ಕೆ ಐದು
ನಮ್ಮ
ಹೇಳ್ತೀರಿ?
ಬಾರಿ
ದೇಶದ ಕಾನೂನು,
ನೋಡಿ,
ಆಯ್ತು ರೀ,
ನಾವು
ಈಗ
ಈ ನೆಲದ ಕಾನೂನು
ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳ್ತಾ ಇರೋದು,
ಸಭಾಪತಿಗಳೇ ಒಂದೇ ನಿಮಿಷ.
ಎಲ್ಲರಿಗೆ ಒಂದೇ ಇದೆ, ಅರ್ಥ
ಸುತ್ತಿ ಬಳಸಿ
ನಾ ಸುಪ್ರೀಂ ಕೋರ್ಟ್
ಮಾಡ್ಕೊಳ್ಳಿ.
ಉತ್ತರ
ನೀವು
ಆರ್ಡರ್ ಹೇಳ್ತಾ ಇರೋದು.
ಕೊಟ್ರೆ ಹೀಗೆ ಆಗೋದು.
ಕೇಳಿದ್ ಕೇಳ್ತಾ ಇದ್ದೀನಿ, ನೀವು
ಹಾಕಿ ಅದು ಹಾಕಿದಿರಲ್ಲ,
ಹೇಳಿದೇನು
ನಮ್ಗೆ
ಜಪ್ತಿ ಮಾಡಿದಿರಲ್ಲ,
ಕೇಳಿದ್ಕೆ ಹೇಳ್ತಾ ಇದ್ದೀನಿ.
ಪ್ರಶ್ನೆಗೆ ತಕ್ಕ ಉತ್ತರ ಬೇಕು.
ನೇರವಾಗಿ ಹೇಳ್ತೇನೆ ಅವ್ರಿಗೆ.
ಡಿಜೆಗಳನ್ನ ಜಪ್ತಿ ಮಾಡಿದಿರಲ್ಲ.
ಇವತ್ತು ನೋಡಿ
ಒಂದ್ ನಿಮಿಷ ನೋಡಿ,
ಆಯ್ತಾಯ್ತು,
ಸನ್ಮಾನ್ಯ ಸಭಾಪತಿಗಳೇ,
ಮಾನ್ಯ ಮಾನ್ಯ ಸಭಾಪತಿಗಳೇ,
ಹೇಳಿದಾರ ಬಿಡ್ರಿ, ಕೊಡ್ರಿ
ಉತ್ತರ ನೀವು ಹೇಳಿದ್ದು ಕೇಳಿದ್ದೇವೆ,
ಇಲ್ಲ ಸುತ್ತಿ ಬಳಸಿ ಉತ್ತರ ಬೇಡ.
ಕೊಡ್ರಿ.
ನಾವು ಹೇಳಿದ್ದು ಕೇಳಿ
ಸೂಕ್ಷ್ಮ ವಿಷಯ ಅಂದಿದ್ದೀರಿ, ಆ ಸೂಕ್ಷ್ಮತೆ ಏನು ಅಂತೇಳಿ ಅದಕ್ಕೇನು ಕ್ರಮ ಕೈಗೊಳ್ತೀರಿ ಅದನ್ನ ಹೇಳಿ.
ಏ ನಾರಾಯಣ ಸ್ವಾಮಿ ಕೊಡ್ರಿ, ನಾರಾಯಣ ಸ್ವಾಮಿ ಕೂಡಿ ಕೂಡಿ ಉತ್ತರ ಕೊಡೋಣ.
ನೋಡಿ. ಸನ್ಮಾನ್ಯ ಸಭಾಪತಿಗಳೇ, ನಾನು ಹೇಳೋದು, ನಾವೇ ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ, ಮದುವೆಗಳು ನಡೀತವೆ, ಅನ್ಮೆ ಅನೇಕ ಭಜನೆ ಕೀರ್ತನೆಗಳು ನಡೀತವೆ.
ಈಗ ಅವ್ರ ಮೂಲ ಪ್ರಶ್ನೆ ಉತ್ತರ ಹೇಳ್ಬಿಡಿ ಮಾರ್ರೆ,
ಅದೇ ಏನಾಗಿದೆ ಅಂತ ಹೇಳ್ತಾ ಇದ್ದೇನೆ, ಕೇಳಿ ಮಾನ್ಯ ಸಭಾಪತಿಗಳೇ. ಇವತ್ತು ಅವರಿಗೆ ಅನೇಕ ಉತ್ಸವಗಳು ಮಾಡ್ತೇವೆ.
ನನಗ ಜೋರು ಮಾಡ್ತಾರಲ್ಲ ಅವರು.
ನಿಮ್ಮನ್ನೇ ಕೇಳಿ ಅಂತ
ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಯಾರು ಧ್ವನಿವರ್ಧಕಗಳನ್ನು ಉಪಯೋಗ ಮಾಡಬಾರದು. ಇದು ಸರ್ವೋಚ್ಚ ನ್ಯಾಯಾಲಯದ ಕಟ್ಟಪ್ಪಣೆ ತೀರ್ಪಿದೆ, ತೀರ್ಪಿದೆ ಕೇಳಿ.
ಸಭಾಪತಿಗಳೇ, ನನ್ ಕೇಳಿ ಅಂತ ಮಾನ್ಯ ಸಚಿವರು ಹೇಳ್ಬಾರ್ದು. ನಾನು ಹೇಳ್ತಿದ್ದೀನಿ ಕೇಳಿ ಅಂತ ನಿಮ್ಗೆ ಹೇಳ್ಬಾರ್ದು, ಅದು ನಮ್ಗೆ ಹೇಳ್ಬೋದು.
ಬೆಳಿಗ್ಗೆ ರಾತ್ರಿ ಹತ್ತು ಗಂಟೆಯಿಂದ ಕೇಳಿ, ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು
ಸಭಾಪತಿಗಳಿಗೆ ನಾನು ಹೇಳ್ತೀನಿ ಕೇಳಿ ಅಂತ ಹೇಳ್ಬಾರ್ದು. ಅವರು
ಯಾರದೇ ಹಬ್ಬ,
ಗಂಟೆವರೆಗೆ
ಹೇಳಿ ಹೇಳಿ ಅವ್ರಿಗೆ,
ಯಾವುದೇ ಧರ್ಮದ ಹಬ್ಬ ಹರಿದಿನದಲ್ಲಿ ಮಾಡಿ
ರೇ ಭಾರತಿ, ರೇ
ಇಲ್ಲ ಅವ್ರಿಗೆ ಹೇಳಿ,
ಆಕ್ಷೇಪಣೆ ಇಲ್ಲ.
ಭಾರತಿ, ಭಾರತಿ, ಭಾರತಿ,
ಮಾನ್ಯ ಸಚಿವರಿಗೆ ಹೇಳಿ, ಮಾನ್ಯ ಸಭಾಪತಿಗಳೇ, ಸದಸ್ಯರಿಗೆ ಹೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಕಾಯ್ದೆ
ನೋಡಿ,
ಏ ಭಾರತಿ,
ಕಾಯ್ದೆನೆ,
ಸಭಾಪತಿಗಳಿಗೆ ನಾನು
ಏನ್ರಿ ಭಾರತಿ ನೀವು?
ನಿಯಮ ನಿಯಮನೆ, ಎಲ್ಲರಿಗೂ ಒಂದೇ ಅನ್ವಯ ಆಗುತ್ತೆ.
ಹೇಳ್ತೇನೆ ಕೇಳಿ ಅಂತ ನಿಮ್ಗೆ ಹೇಳ್ಬಾರ್ದು, ನಮ್ಗೆ ಹೇಳಿ ಅವ್ರು ಬೇಕಾದ್ರೆ ನಿಮ್ಗೆ ಹೇಳ್ಬಾರ್ದು, ಪೀಠಕ್ಕೆಲ್ಲ ಹೇಳ್ಬೇಕಾಗಿರೋದು ಅದನ್ನ ಹೇಳಿ
ಒಬ್ರಿಗೊಂದು ಮತ್ತೊಬ್ರಿಗೊಂದು ಕಾಯ್ದೆ ಅನ್ವಯ ಆಗೋದಿಲ್ಲ.
ಏನೇ ಒಂದ್ ನಿಮಿಷ.
ಅವ್ರಿಗೆ.
ಹೀಗಾಗಿ ಅದೇ ನಾನು
ಎಲ್ಲರೂ
ರೇ
ಹೇಳ್ತಾ ಇದ್ದೀನಿ.
ಎಲ್ಲರೂ ಇದೇ ರೀತಿ ಮಾಡ್ತಾರೆ.
ಖರ್ಗೆ
ನಾವು ನಮ್ ನೋಡಿ, ನಮ್ಮ
ಕಡತದಿಂದ
ಖಂಡ್ರೆ ಖಂಡ್ರೆ
ಇಲಾಖೆ ವತಿಯಿಂದ ಸನ್ಮಾನ್ಯ ಸಭಾಪತಿಗಳೇ,
ತೆಗೆಸಿ ಅದನ್ನ, ಅದನ್ನು ಕಡತದಿಂದ ತೆಗೆಸಿ,
ಏನೋ ಹೇಳ್ತಾರ.
ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೇನೆ, ಇವತ್ತು ಬಹಳ ಸ್ಪಷ್ಟವಾಗಿ
ಕಡತದಿಂದ ತೆಗೆಸಿ ಸರ್. ಅದು
ಆಯ್ತು ಆಯ್ತು ಆಯ್ತು
ಕೊಟ್ಟಿದ್ದೇನೆ.
ಸಾಮಾನ್ಯ
ಕೂಡ್ರಿ,
ರಾಜ್ಯ ಮಾಲಿನ್ಯ ನಿಯಂತ್ರಣ
ಸಭಾಪತಿಗಳೇ, ಅದನ್ನ
ಆಯ್ತು ಆಯ್ತು
ಮಂಡಳಿ ನಮ್ಮ
ಕಡತದಿಂದ ತೆಗೆಸಿ.
ರೀ, ಕೂಡ್ರಿ, ಆಯ್ತು ಆಯ್ತು ಕೂಡ್ರಿ, ಸಾಕು
ಜವಾಬ್ದಾರಿ.
ಮಾನ್ಯ ಸಭಾಪತಿಗಳೇ, ಅದನ್ನು ಕಡತದಿಂದ ತೆಗೆಸಿ.
ಕೂಡ್ರಿ. ಆಯ್ತು, ಅವ್ರಿಗೆ ಬಿಟ್ಟಿದ್ದದು
ಸರ್ವೋಚ್ಚ ನ್ಯಾಯಾಲಯದ ಏನು
ಈಗ ಆ ರೀತಿ
ಬಿಡ್ರಿ ಖಂಡ್ರೆ,
ತೀರ್ಪಿದೆ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ
ಪೀಠಕ್ಕೆ ಹೇಳಬಾರ್ದು ಅವರು.
ಬಿಡಿ ಬಿಡ್ರಿ.
ಮಾಡ್ತೇವೆ.
ಅಲ್ಲ ಅಲ್ಲ
ಮಾನ್ಯ
ಸೋಮವಾರದ ಪ್ರಶ್ನೆ
ಅಲ್ಲ, ನಾನು ಹೇಳ್ತಿರೋದು ಸರ್ವೋಚ್ಚ
ಸಭಾಪತಿಗಳು ಅದನ್ನು ಕಡತದಿಂದ ತೆಗೆದ್ರಿ.
ಧನಂಜಯ
ಅದನ್ನ
ನ್ಯಾಯಾಲಯದ ಇಂಪ್ಲಿಮೆಂಟ್ ಮಾಡಕ್ ಹೇಳಿ, ಕಂಟೆಂಪ್ಟ್ ಆಗುತ್ತೆ.
ಸರ್ಜಿ, ಸೋಮವಾರ ಧನಂಜಯ ಸರ್ಜಿ, ಸೋಮವಾರ.
ಮಾನ್ಯ ಸಭಾಪತಿಗಳು ಅದನ್ನು ಕಡತದಿಂದ ತೆಗೆಸಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.